Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ವೆಡ್ನೆಸ್ಡೇ ವ್ಲಾಗ್. ಸೊ ನಾನು ಮಂಗಳವಾರ ಹಿಂದಿನ ದಿವಸನೇ ಸ್ವಲ್ಪ ಕಾಳನ್ನು ನೆನೆಸಿದ್ದೆ, ಒಂದು ಸ್ವಲ್ಪ ಕಾಳಿನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ. ಹೆಸರು ಕಾಳು ಮತ್ತು ಕಡಲೆಕಾಳು ಎರಡನ್ನೂ ಹಾಕಿ, ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ತೀವಲ್ಲ ಅದೇ ಥರ ಸೇಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೆನೆಸ್ತಾ ಇದ್ದೀನಿ. ಸೊ ಮಂಗಳವಾರ ಮಾಡ್ಕೊಂಡಿದ್ದು ಸಾಂಬಾರು, ನಾನು ಅದು ವಿಡಿಯೋ ಶೂಟ್ ಮಾಡಲಿಲ್ಲ, ಯಾಕಂದರೆ ಅದು ಪ್ರತಿ ಸತಿನೂ ನಾನು ಕಾಳಿನ ಸಾಂಬಾರು ಅಂಥವೆಲ್ಲ ಮಾಡುವಾಗ ಒಂದೇ ಪ್ರೊಸೀಜರ್ ಇರುತ್ತೆ, ಪದೇ ಪದೇ ಹಾಕೋದು ರಿಪೀಟೆಡ್ ಕಂಟೆಂಟ್ ಬೇಡ ಅಂತ ನಾನು ಹಾಕಲಿಲ್ಲ ಅಷ್ಟೇ. ಜಸ್ಟ್ ಇದು ಕಾಳು ನೆನೆಸಿದ ಮಾತ್ರನೇ ಜಸ್ಟ್ ವಿಡಿಯೋ ಕ್ಲಿಪ್ ತೆಕ್ಕೊಂಡಿದ್ದೆ. ಈ ಎರಡು ಕಾಳಲ್ಲೂ ಪ್ರೋಟೀನ್ ಜಾಸ್ತಿ ಇರುತ್ತೆ ನಮಗೆ ಮತ್ತು ಮಕ್ಕಳಿಗೆಲ್ಲನೂ. ಒಂದು ಪ್ರೋಟೀನ್ ಸೋರ್ಸ್ಗೆ ಈ ಕಾಳುಗಳು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾವೀಗ ನಾನ್ ವೆಜ್ ಬಿಟ್ಟಿರೋದ್ರಿಂದ ಜಾಸ್ತಿ ಪ್ರೋಟೀನ್ ಆ ಥರದ ಐಟಮ್ಸನ್ನೇ ತಗೋಬೇಕು ಅಂತ ನಾನು ನೆನೆಸಿಟ್ಟಿದ್ದೀನಿ. ಸೊ ಇದೊಂದು ಸಂಜೆವರೆಗೂ ನೆಂದರೆ ಸಾಕು, ನೈಟ್ಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹಾಗೆ ಎತ್ತಿಟ್ಟೆ. ಹಾಗೆ ಬಂದು ನಾನು ಮೀಶೋಯಿಂದ ತರಿಸಿದ್ದಿದ್ದು. ಫಸ್ಟ್ ತೋರಿಸಿದ್ದು ಬಂದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ, ಇದು ಮೀಶೋಲ್ಲಿ ತರಿಸಿದ್ದು. ತುಂಬಾ ಇಷ್ಟ ಆಯಿತು ನನಗೆ ಫ್ಲವರ್ದು ಡಿಸೈನು ಆ್ಯಂಡ್ ನೆಕ್ಸ್ಟು ಇದು ಇದ್ರದ್ದು ಥೀಮೇ ಇಷ್ಟ ಆಯಿತು ನನಗೆ. ಫುಲ್ಲಾಗಿ ಫ್ಲವರ್ದು ಫೋರ್ ಕೊಟ್ಟಿದ್ದಾರೆ, ಮತ್ತು ಪ್ಲ್ಯಾಂಟದು ಬಂದು ಫೋರ್ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ಇದ್ರ ರೇಟ್ ಎಷ್ಟು ಅಂತ ಹೇಳಿದ್ರೆ. ಸೊ ಇದು ಎಂಟು ಎಂಟು ಪ್ಲ್ಯಾಂಟಿಂದ ಸೇರಿ ನೂರ ಎಪ್ಪತ್ತ ಒಂಬತ್ತು ರೂಪಾಯಿ ಆಯಿತು. ಸೊ ಇದು ನನಗೆ ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದು, ಹತ್ತತ್ರ ಹತ್ತು ದಿವಸ ಮೇಲಾಯಿತು ಇದು ಮನೆಗೆ ಬಂದು ಸೇರೋದಕ್ಕೆ. ತುಂಬ ಇಷ್ಟ ಆಯಿತು ನನಗೆ. ಸ್ಪೆಷಲಾಗಿ ಅದು ವೈಟ್ ಕಲರಲ್ಲಿರೋದು ಮತ್ತು ಪರ್ಪಲ್ ಕಲರಲ್ಲಿರೋದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಸ್ಟ್ ಟೀಪಾಯ್ ಮೇಲೆ ಇಟ್ಟಿರೋದಕ್ಕೆ ಎಷ್ಟು ಚೆನ್ನಾಗಿರೋ ಲುಕ್ ಕೊಡ್ತಾ ಇದೆ ನೋಡಿ. ಹಾಗೆ ಇದು ವೆಡ್ನೆಸ್ಡೇ ವ್ಲಾಗ್. ವೆಡ್ನೆಸ್ಡೇ ಮಾರ್ನಿಂಗ್ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಫಸ್ಟಾಗಿ ನಾನು ಏನು ಮಾಡಿದೆ ಅಂದರೆ ಸೋಫಾ ಎಲ್ಲ ಕ್ಲೀನ್ ಮಾಡಿದೆ. ಎಂಟು ಇಪ್ಪತ್ತೈದು ಆಗೋಗಿತ್ತು ಟೈಮು. ಸೊ ಇನ್ಮೇಲೆ ಕುತ್ಕೊಂಡ್ರೆ ಇನ್ನೂ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಜಸ್ಟ್ ಒಂದು ಹತ್ತು ನಿಮಿಷ ಕೂತಿದ್ದು, ಆಮೇಲೆ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ರೂಮೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಸೋಫಾ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಷಯಗಳನ್ನು ಇನ್ಕ್ಲೂಡ್ ಮಾಡಿದ್ದೀನಿ.
ಒಬ್ಬರು ಸಬ್ಸ್ಕ್ರೈಬರ್ಸ್ ಬಂದು ತುಂಬಾ ನನಗೆ ರಿಕ್ವೆಸ್ಟಾಗಿ ಕೇಳ್ತಾನೆ ಇದ್ದರು, ಗೋಲ್ಡು ವ್ಯಾಕ್ಸ್ ಇರೋದು ತೊಗೋಬೋದಾ, ಅದು ಯಾವ ಥರ ನಮಗೆ ರಿಟರ್ನಿಂಗ್ ಪ್ರೈಸ್ ಹೇಗಿರುತ್ತೆ ಮತ್ತು ಹೇಗೆ ತೊಗೊಳ್ಬೋದಾ ಮೋಸನ ಅನ್ನೋ ಥರ ಕ್ವೆಶ್ಚನು. ಸೊ ಖಂಡಿತವಾಗ್ಲೂ ಇವತ್ತಿನ ವೀಡಿಯೋದಲ್ಲಿ ನಾನು ಆ ವಿಷಯನ ಹೇಳ್ತೀನಿ ಏನು ಅನ್ನೋದು. ಹಾಗೆಯೇ ಸೋಫಾ ಎಲ್ಲ ಕ್ಲೀನ್ ಮಾಡಿ ಟೀಪಾಯ್ ಕೂಡ ಹಾಗೆ ಹಿಂದ್ಲಿಂದಲೇ ಕ್ಲೀನ್ ಮಾಡ್ಕೊಳ್ತೀನಿ. ಹಾಕಿಟ್ಟಿರೋದನ್ನ ಹಾಕಿರೋ ಥರನೇ ಇಟ್ಟರೆ ಒಂಥರ ನಮಗೆ ಆರ್ಗನೈಸ್ಡಾಗಿ ಕಾಣಿಸಲ್ಲ. ಆದಷ್ಟು ಮನೆ ಕ್ಲೀನ್ ಮಾಡೋವಾಗೆಲ್ಲ ಒಂದು ಸ್ವಲ್ಪ ಇದನ್ನು ಹೆಚ್ಚೆಚ್ಚಿಗೆ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಕೆಲವ್ರ ಮನೆಗಳಲ್ಲಿ ಯಾವ ಥರ ರೂಢಿ ಮಾಡ್ಕೊಂಡಿರ್ತಾರೆ ಅಂದರೆ, ಸೋಫಾ ಕ್ಲೀನ್ ಮಾಡಿದ್ರೆ ಸಾಕು, ಮನೆ ಕಸ ಗುಡಿಸಿ ಒರೆಸಿದ್ರೆ ಸಾಕು, ಈ ಥರ ಟೀಪಾಯ್ ಆಗಲಿ ಇಲ್ಲ ಸೋಕೇಶ್ ಹತ್ರ ಒರ್ಸೋದು ಬಂದು ತ್ರೀ ಡೇಸ್ ಒನ್ಸ್ ಆ ರೀತಿ ಇಟ್ಕೊಳ್ತಾರೆ. ಬಟ್ ಅದೇನಾಗುತ್ತೆ ಅಂದರೆ ಎಲ್ಲೋ ಒಂಥರ ಆಡಾಗಿ ಕಾಣಿಸ್ತಾ ಇರುತ್ತೆ. ಸೊ ಡೈಲಿ ಮೇಂಟೆನೆನ್ಸ್ ಬಂದು ತುಂಬಾ ಮುಖ್ಯ. ನಾನಂತೂ ಡೈಲಿ ಮೇಂಟೈನ್ ಮಾಡ್ತಾನೆ ಇರ್ತೀನಿ. ಆವಾಗಲೇ ಒಂಥರ ನಮಗೆ ಕೆಲಸ ಮಾಡ್ದಂಗೂ ಇರುತ್ತೆ, ಮತ್ತು ಆರಾಮಾಗಿ ಕೂತ್ಕೊಂಡಿರುವಾಗ ಅದನ್ನೆಲ್ಲ ನೋಡುವಾಗ ನಮ್ಮ ಕೆಲಸ ಫುಲ್ಫಿಲ್ ಹಂಗೂ ಅನಿಸುತ್ತೆ, ಆರ್ಗನೈಸ್ಡಾಗಿ ಕಾಣಿಸುತ್ತೆ. ಸೊ ನನ್ನ ಮಕ್ಕಳಿಗೆ ಅಂಡರ್ವೇರು ಮತ್ತು inner wears and next daily wears ಎಲ್ಲ ಒಂದು ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಪ್ರತಿ ಸತಿನೂ ಕಬರ್ಡ್ ತೆಗೆದು ತೆಗೆದು ಹಾಳು ಮಾಡಿರ್ತಾರೆ, ಬಟ್ಟೆ ಎಲ್ಲ ಜೋಡಿಸಿರೋದೆಲ್ಲ ಹಾಳಾಗುತ್ತೆ. ಸೊ ಅದಕ್ಕೇ ಅದನ್ನು ಎತ್ತಿಡೋ ಕೆಲಸ ಮತ್ತು ಕೊಡೋ ಕೆಲಸ ನಾನೇ ತೊಗೊಂಬಿಟ್ಟಿದ್ದೀನಿ. ಹೇಳ್ಬಿಟ್ಟಿದ್ದೀನಿ ಏನು ಬಟ್ಟೆ ಬೇಕೋ ನನ್ನೇ ಕೇಳಿ ನಾನೇ ಎತ್ಕೊಡ್ತೀನಿ ಅಂತ. ಯಾಕಂದರೆ ಮೊನ್ನೆ ಸುಮಾರು ಒಂದು ಟೂ ಅವರ್ಸ್ ನಾನು ಬಂದು ಕಬರ್ಡೆಲ್ಲ ಕ್ಲೀನ್ ಮಾಡಿದೆ ಸೆಕೆಂಡ್ ಟೈಮು, ಅಷ್ಟೊಂದು ಎಲ್ಲನೂ ಫುಲ್ಲಾಗಿ ಅನ್ಆರ್ಗನೈಸ್ಡಾಗಿ ಆಗಿಬಿಟ್ಟಿತ್ತು. ಸೊ ಅದಕ್ಕೇ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಈಗ ಬಂದು ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ಆ ಮುದ್ದೆಗೆ ಒಂದು ಸ್ವಲ್ಪ ಅನ್ನ ಕಿವುಚ್ಕೋತಾ ಇದ್ದೀನಿ. ನಾನಿನ್ನು ನುಚ್ಚೇನು ಬೇಯಿಸ್ಕೊತಾ ಇಲ್ಲ, ಯಾಕಂದರೆ ಒಬ್ರಿಗೆ ಮಾಡ್ತಿರೋದಷ್ಟೇ. ಸೊ ಸಣ್ಣ ಕುಕ್ಕರ್ ಇದೆ, ಅದು ಸಣ್ಣ ಕುಕ್ಕರಲ್ಲಿ ಒಗ್ಗರಣೆಗೆ ಮತ್ತು ಒಬ್ರಿಗೆ ಮುದ್ದೆ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಆಮೇಲೆ ಕುಕ್ಕರಲ್ಲಿ ಏನಕ್ಕೆ ನೀವು ಮುದ್ದೆ ಮಾಡ್ತೀರಾ ಅಂತ ಕ್ವೆಶನ್ ಕೇಳಬೇಡಿ. ನಾನು ಬಂದು ಯಾಕೆ ಮಾಡ್ತೀನಿ ಅಂತಂದರೆ ನನಗದು ಈಸಿ ಅನಿಸುತ್ತೆ, ಆರಾಮಾಗಿ ಅನಿಸುತ್ತೆ, ಅದಕ್ಕೋಸ್ಕರ ಮಾಡ್ತಿದ್ದೀನಿ ಅಷ್ಟೇ. ಒನ್ ಟೈಮ್ ಮುದ್ದೆಗೆ ಒಂದು ಸ್ವಲ್ಪ ಅನ್ನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟು ಆಮೇಲೆ ನಾನು ಒಂದು ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ಕೋತೀನಿ. ಮೊನ್ನೆ ಎಲ್ಲ ಹಿಟ್ಟು ಹಾಕ್ಸಿದ್ದೆ ಹೊಸದು, ಅದನ್ನೆಲ್ಲ ಫಿಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿರೋದ್ರಿಂದ ಸಡನ್ ಸಡನ್ನಾಗಿ ಕೆಲಸ ಮುಗಿಯುತ್ತೆ. ಎಲ್ಲೋ ಒಂದು ಹಿಟ್ಟಿಡೋದು, ಎಲ್ಲೋ ಒಂದು ಕಡೆ ಕಾಳಿಡೋದು, ಈ ರೀತಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಕಷ್ಟ ಆಗುತ್ತೆ. ಸೊ ನಾವು ಡೈಲಿ ಯೂಸ್ ಮಾಡೋದನ್ನು ಆದಷ್ಟು ಪಕ್ಕದಲ್ಲೇ ಇಟ್ಕೊಳ್ಳೋದು ನಮಗೆ ಅಡುಗೆ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅದಕ್ಕೇ ಮತ್ತು ಬಂದು ಯಾವ್ದ್ಯಾವ್ದು ಪಾತ್ರೆ ವಾಶ್ ಮಾಡಬೇಕು ಅದನ್ನೆಲ್ಲ ತೆಗೆದು ಸೈಡ್ಗೆ ಇಡ್ತಾಯಿದ್ದೀನಿ. ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ನೀಟ್ ಮಾಡಿಬಿಟ್ಟೆ ಮಲಗಿದ್ದಿದ್ದು. ಈಗ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಿದ ಮೇಲೆ ಉಳ್ದಿದ್ದ ಕೆಲಸ ಬಾಕಿ ಕೆಲಸಗಳನ್ನ ಮುಗಿಸ್ಕೊಂಬಿಟ್ರೆ ಸಿಂಕ್ ಕೂಡ ನೀಟಾಗಿ ವಾಶ್ ಮಾಡಿ ಕಂಫರ್ಟ್ ಒಂಚೂರು ಹಾಕಿಬಿಟ್ರೆ ಸ್ಮೆಲ್ಲೆಲ್ಲ ಎಕ್ಸ್ಟ್ರಾ ಸ್ಮೆಲ್ ಅದೇನು ಬರುತ್ತೆ ನಮಗೆ ಅದೆಲ್ಲ ಬರಲ್ಲ. ಹಾಗಾಗಿ ಏನೇ ನಾವು ಸಿಂಕ್ ವಾಶ್ ಮಾಡಿದ್ರು ಕೂಡ ಹೊರಗಡೆ ಮೋರಿ ಸ್ಮೆಲ್ಲು ಪೈಪ್ ಮುಖಾಂತರ ಬಂದೇ ಬರುತ್ತೆ. ಅದು ಈ ಮಳೆ ಟೈಮಲ್ಲಂತೂ ತುಂಬಾ ಸಿಂಕ್ ಸ್ಮೆಲ್ ಬರುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ಆದಷ್ಟು ಒಂದು ಅರ್ಧ ಬಿಂದಿಗೆ ಅಷ್ಟು ಬಿಸಿನೀರು, ಸೋಲಾರಲ್ಲಿ ಇರುತ್ತಲ್ವ ಬಿಸಿನೀರು, ಜಾಸ್ತಿ ಬಿಸಿಲು ಇವಾಗ ಹೊಡಿತಾ ಇರೋದ್ರಿಂದ ಸೋಲಾರಲ್ಲಿ ತುಂಬಾ ಬಿಸಿಲು ಬಿಸಿ ಬರುತ್ತೆ ನನಗೆ. ಒಂದು ಅರ್ಧ ಬಿಂದಿಗೆ ಅಷ್ಟು ಹಿಡ್ಕೊಂಡು ಬಂದು ನಾನು ಕಿಚನೆಲ್ಲ ಕ್ಲೀನ್ ಆದಮೇಲೆ ಒಂದು ಮಧ್ಯಾಹ್ನ ಟೈಮಲ್ಲಿ ಹಾಕ್ಬಿಡ್ತೀನಿ. ಸೊ ಬಿಸಿನೀರಿಂದ ಏನು ಪೈಪಲ್ಲಿ ಕೊಳೆ ಉಳ್ಕೊಂಡಿರುತ್ತೆ ಅದೆಲ್ಲನೂ ಹೊರಗಡೆ ಹೊರಟೋಗುತ್ತೆ. ಆಮೇಲೆ ಒಂಚೂರು ಕಂಫರ್ಟ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಸ್ಮೆಲ್ಲೆಲ್ಲ ಅಷ್ಟೊಂದು ಇರಲ್ಲ. ಈ ಸ್ಮೆಲ್ಲೇ ಇರಲ್ಲ ಅಂತಲ್ಲ, ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ನಮಗೂ ಕಿಚನ್ ಒಳಗಡೆ ಎಂಟ್ರಿ ಆಗೋವಾಗ ಅಷ್ಟೊಂದು ಸ್ಮೆಲ್ ಅಂತ ಅನ್ಸೋದಿಲ್ಲ. ಸೊ ಉಳ್ದಂಥ ಹಾಲಿನ ಪ್ಯಾಕೆಟು ಮತ್ತು ಬಿಸ್ಕೆಟ್ ಪ್ಯಾಕೆಟು ಅದು ಇದು ಎಲ್ಲನೂ ತೆಗೆದು ಎತ್ಕೊಂಡೋಗಿ ಫಸ್ಟು ನಾನು ಹೊರಗಡೆ ಹಾಕಿಬಿಟ್ಟು, ಆಮೇಲೆ ಪಾತ್ರೆ ಕೂಡ ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ರೆ ನಮಗೆ ಕೆಲಸ ಮುಗಿಯತ್ತೆ. ಆ್ಯಂಡ್ ನೆಕ್ಸ್ಟು ಹಾಗೆಯೇ ಮನೆಯವರು ಕೆಲಸದ ಮೇಲೆ ಹೊರಗಡೆ ಹೋಗಿದ ತಕ್ಷಣ ಮನೆ ಕೆಲಸ ಎಲ್ಲ ಮುಗಿಸಿದ್ವಿ ಅಂದರೆ ನಮಗೊಂಥರ ಆರಾಮ್ ಅನಿಸುತ್ತೆ. So end of the day ನಾವೇ ಮಾಡಬೇಕಲ್ವಾ. ತುಂಬ ಜನ ಕೇಳ್ತೀರ ನನ್ನ, ಹೇಗೆ ಬೇಗ ಬೇಗ ಕೆಲಸ ಮುಗಿಸ್ಕೋತೀರಾ, ನನಗಂತೂ ಸಂಜೆವರೆಗೂ ಮಾಡ್ತೀನಿ ನಾನು ಅನ್ನೋ ಥರ. ಸೊ ನಾವೇನಿಲ್ಲ, ಮನಸ್ಸಲ್ಲಿ ಆರ್ಗನೈಸ್ ಮಾಡ್ಕೋಬೇಕು. ಏನಂತ ಗೊತ್ತಾ, ಫಸ್ಟು ಹಾಲು ಕ್ಲೀನ್ ಮಾಡ್ಕೋಬೇಕು. ಫಸ್ಟು ರೂಮ್ ಕ್ಲೀನ್ ಎದ್ದಿದ ತಕ್ಷಣವೇ ನಾವು ಎದ್ದಿದ ತಕ್ಷಣ ಫಸ್ಟ್ ಮಾಡಬೇಕಾಗಿರೋದು ಹಾಲು ಕಾಯಕ್ಕೆ ಇಟ್ಬಿಟ್ಟು, ನಾನು ಮಾಡೋದು ಏನು ಮಾಡ್ತೀನಿ ಅಂದರೆ ಫಸ್ಟ್ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ದೇವ್ರ ಮುಖ ನೋಡಿ ಆಮೇಲೆ ಪ್ರೇಯರ್ ಮಾಡಿಬಿಟ್ಟು ಹಾಲು ಕಾಯೋದಕ್ಕಿಟ್ಟು, ಹಾಗೆ ಹಿಂದ್ಲೇ ಹಾಸಿಗೆ ಎಲ್ಲ ಫಸ್ಟು ರೂಮಿಂದು ಎಲ್ಲ ಹಾಸಿಗೆಗೆಲ್ಲ ಕ್ಲೀನ್ ಮಾಡಿ ಫುಲ್ ಎಲ್ಲನೂ ನಾವು ಮಲಗಿ ಏನೇನು ನಾವು ಯೂಸ್ ಮಾಡಿರ್ತೀವಿ, ಬೆಡ್ಶೀಟ್ಸ್ ಆಗಿರಬಹುದು, ಇಲ್ಲ ನಮ್ಮ ತಲೆದಿಂಬಾಗಿರ್ಬೋದು, ಎಲ್ಲನೂ ಪ್ರತಿಯೊಂದು ಎತ್ಕೊಂಡೋಗಿ ರೂಮಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿಬಿಟ್ಟು, ಆಮೇಲೆ ಮಕ್ಕಳಿಗೆಲ್ಲನೂ ಟಿಫನ್ ಮಾಡಿ ಕಳ್ ಕಳಿಸಿದಾದ್ಮೇಲೆ ಹಿಂದ್ಲೇ ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಕಿಚನಲ್ಲಿ ಬಂದು ಕಿಚನಲ್ಲಿ ಇನ್ನೇನು ಕೆಲಸ ಬಾಕಿ ಇದೆ ಅದನ್ನು ಮುಗಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಹಿಂದ್ಲೇ ಹಾಗೆಯೇ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಎತ್ಕೊಂಡೋಗಿ ಹಾಕಿ ಬಂದುಬಿಟ್ರೆ ಮನೆ ಒರೆಸೋದಕ್ಕೆ ಫುಲ್ಲಾಗಿ ನಮಗೆ ಇನ್ಸ್ಪೈರ್ ಆಗುತ್ತೆ. ಸೊ ಮನೆ ಒರೆಸ್ಬಿಟ್ಟು ಸಡನ್ನಾಗಿ ಮನೆ ಒರೆಸೋ ಗ್ಯಾಪಲ್ಲಿ ನೀರು ಬಿಡ್ತೀವಲ್ಲ, ಅದೇ ಟೈಮಲ್ಲೇ ನಾವು ಬಟ್ಟೆ ಕೂಡ ನೆನೆಸ್ಕೊಂಬಿಡ್ಬೇಕು. ಮನೆ ಒರೆಸಿದ ತಕ್ಷಣವೇ ಬಚ್ಚಲಿಗೆ ಬಂದಿದ ತಕ್ಷಣ ನಮ್ಗೆ ಅನಿಸುತ್ತೆ ಮನೆ ಕ್ಲೀನಾಗಿದೆ, ಇನ್ನು ಬಚ್ಚಲು ಕೂಡ ಕ್ಲೀನ್ ಮಾಡಬೇಕು ಅನ್ನೋದು ಮೈಂಡ್ಸೆಟ್ ಬಂದ್ಬಿಡುತ್ತೆ. ಸೊ ಅವಾಗ ಸಡನ್ನಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ, ವಾಷಿಂಗ್ ಮಿಷಿನಲ್ಲಿ ವಾಶ್ ವಾಶ್ ಮಾಡ್ತೀರಂದರೆ ವಾಷಿಂಗ್ ಮಿಷಿನಲ್ಲಿ ಹಾಕ್ಕೊಳ್ಳಿ. ನನಗೆ ವಾಷಿಂಗ್ ಮಿಷಿನ್ ಇದೆ, ಬಟ್ ನನಗೆ ಕೈಯಲ್ಲಿ ಒಗೆದ್ರೇ ಸ್ಯಾಟಿಸ್ಫ್ಯಾಕ್ಷನ್ನು. ತುಂಬ ತೀರಾ ಮೈಗೆ ಸರಿ ಇಲ್ಲ ಮತ್ತು ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಆಗ್ತಿಲ್ಲ ಅಂದರೆ ಮಾತ್ರ ನಾನು ಕೆಲವು ಟೈಮಲ್ಲಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ಕೋತೀನಿ. ಇಲ್ಲ ಅಂತಂದರೆ ನಾನು ಜಸ್ಟ್ ಹ್ಯಾಂಡ್ ವಾಶ್, ಚೆನ್ನಾಗಿ ಹ್ಯಾಂಡ್ ವಾಶ್ ಹ್ಯಾಂಡ್ ವಾಶ್ ಮಾಡಿ ಎರಡು ಸಲ ಜಾಲಿಸಿ ಕಂಫರ್ಟ್ ಹಾಕ್ಬಿಟ್ಟು ಆಮೇಲೆ ಜಸ್ಟ್ ಡ್ರೈಗೆ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಯಾಕಂದರೆ ಹೆಣ್ಮಕ್ಳು ಯಾವಾಗ್ಲೂ ಒಂದೇ ಮೈಂಡ್ಸೆಟ್ ಆಗಲಿ ಮೈ ಮ ಬಾಡಿ ಹೆಲ್ತ್ ಆಗಲಿ ಇರೋದಿಲ್ಲ ಅಲ್ವಾ. ಸೊ ಪೀರಿಯಡ್ಸ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಕೀಳೋಷ್ಟು ನೋವು ಬರ್ತಿರುತ್ತೆ. ಆ ಟೈಮಲ್ಲಿ ಬೇಕಾದರೆ ನಾವು ಹ್ಯಾಂಡ್ ವಾಶ್ ಮಾಡದೆ ಮಿಷಿನ್ ವಾಶ್ ಮಾಡ್ಕೋಬೋದು. ಬಟ್ ನಾನು ಆದಷ್ಟು ಹ್ಯಾಂಡ್ ವಾಶನ್ನೇ ಮಾಡಿಕೊಂಡು ಡ್ರೈಗೆ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಸೊ ಆ ಥರ. ಸೊ ಬಟ್ ಮನೆ ಒರೆಸೋ ಗ್ಯಾಪಲ್ಲಿ ನಾನು ಬಂದು ಬಟ್ಟೆ ಕೂಡ ನೆನೆಸಿಟ್ಬಿಡ್ತೀನಿ. ಹಾಗೆ ಬಂದು ಮನೆ ಹತ್ರ ಕತ್ತೆನ ಕರ್ಕೊಂಡು ಬಂದಿದ್ರು, ಕತ್ತೆ ಹಾಲು ಅಂತ.
ಸಣ್ಣ ಹುಡುಗರ್ಕಿ ದೊಡ್ಡೋರ್ಕಿ ಒಳ್ಳೇದ್ರಕ್ಕ.
ಸೊ ಅದನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ ಇಟ್ಕೊಂಡೆ.
ಊಟ ಚೆನ್ನಾಗ್ ತಿಂತಾರಕ್ಕ, ಹೊಟ್ಟೆ ಹಸ್ವಾಗ್ತದು ಒಳ್ಳೇದ್ರಕ್ಕ. ಬರೀ ಕತ್ತೆ ಹಾಲು, ಹಾಲು ಕೊಡ್ಸ್ರಕ್ಕ, ಕತ್ತೆ ಹಾಲು. ಹಾಲಕ್ಕ, ಕತ್ತೆ ಹಾಲಕ್ಕ, ಹಾಲು ಕೊಡ್ಸ್ರಕ್ಕ, ಕತ್ತೆ ಹಾಲಕ್ಕ. ಕೆಮ್ಮು ಬರಲ್ಲಕ್ಕ, ನೆಗಡಿ ಬರಲ್ಲ, ಶೀತ ಬರಲ್ಲಕ್ಕ, ಜ್ವರ ಬರಲ್ಲ, ಕಫ ಬರಲ್ಲಕ್ಕ, ಕೋಲ್ಡ್ ಬರಲ್ಲಕ್ಕ. ಹೊಟ್ಟೆ.
ಸೊ ಕತ್ತೆ ಹಾಲಿನ ವಿಷಯದಲ್ಲಿ ಎಷ್ಟು ಜನಕ್ಕೆ ವಿಷಯ ಗೊತ್ತು ಅನ್ನೋದು ಗೊತ್ತಿಲ್ಲ. ಕತ್ತೆ ಹಾಲು ಕುಡಿಸಿದ್ರೆ ಕಫ ಬರಲ್ಲ, ಕೆಮ್ಮು ಬರಲ್ಲ, ನೆಗಡಿ ಬರಲ್ಲ, ಆ್ಯಂಡ್ ನೆಕ್ಸ್ಟ್ ಬಂದು ವಾಯ್ಸ್ ಚೆನ್ನಾಗಿರುತ್ತೆ, ಈ ರೀತಿ ಎಲ್ಲನೂ. ಬಟ್ ಅದೆಲ್ಲ ನಾನು ನಂಬೋದೇ ಇಲ್ಲ. ಕತ್ತೆ ಹಾಲಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಷ್ಟೇ. ಹಸು ಹಾಲಿಗೂ ಕತ್ತೆ ಹಾಲಿಗೂ ಹೋಲಿಸ್ಕೊಂಡ್ರೆ ನಮಗೆ ಕತ್ತೆ ಹಾಲಲ್ಲಿ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ ಮತ್ತು ಪ್ರೋಟೀನ್ ಜಾಸ್ತಿ ಇರುತ್ತೆ ಅಷ್ಟೇ. ಇನ್ನು ಅದರಿಂದ ನಮಗೆ ಬಂದು ವಾಯ್ಸ್ ಚೆನ್ನಾಗಾಗುತ್ತೆ, ನಮಗೆ ಹೆಲ್ತ್ ಚೆನ್ನಾಗಾಗುತ್ತೆ ಅನ್ನೋದೆಲ್ಲ ಮಿಥ್ಯೆನೇ. ಯಾಕಂದರೆ ಇದು ಡಾಕ್ಟರ್ಸೇ ಹೇಳಿರುವಂಥ ವಿಷಯ. ಸೊ ನಾನು ಯಾವ ಯಾವಾಗಲೂ ಅಷ್ಟೇ ನನ್ನ ನನಗೂ ನಮ್ಮ ಮನೇಲಿ ಕುಡಿಸಿದ್ದಿಲ್ಲ, ನಮ್ಮ ಮಕ್ಳಿಗೂ ನಾನು ಕುಡಿಸಿದ್ದಿಲ್ಲ. ನಾನು ಇದನ್ನೆಲ್ಲ ಅಷ್ಟಾಗಿ ನಂಬೋಕ್ಕೆ ಹೋಗಲ್ಲ. ಸೊ ಹಾಗೆಯೇ ಅದನ್ನೆಲ್ಲ ಒಂದು ವೀಡಿಯೋ ಕ್ಲಿಪ್ ತಗೊಂಡೆ ನಾನು. ಚೆನ್ನಾಗಿತ್ತು ನೋಡೋದಕ್ಕೇ ಚೆನ್ನಾಗಿತ್ತು. ಪಾಪ ಆ ಕತ್ತೆನ ಬೀದಿ ಬೀದಿಗೂ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವರ ಒಂದು ವ್ಯಾಪಾರಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ. ಸರಿ, ಅದನ್ನೆಲ್ಲ ನೋಡಿದಾದಮೇಲೆ ಹಾಗೆಯೇ ಮನೆ ಕೂಡ ಒರೆಸೋಣ ಅಂತ ಹೇಳಿ ಹಿಂದೆನೇ ಎಲ್ಲ ಕಸ ಗುಡಿಸ್ಕೊಂಡೆ. ಸೊ ನಮ್ಮ ಅಮ್ಮ ಕೂಡ ಕೇಳ್ತಾರೆ, ಎಷ್ಟು ಬೇಗ ಕೆಲಸ ಮಾಡ್ಕೊಂಡ್ಬಿಡ್ತೀಯ ನೀನು, ಒಂಬತ್ತುವರೆಗೆಲ್ಲ ಮಾಡ್ಕೊಂಡ್ಬಿಡ್ತೀಯ, ಎಷ್ಟೊತ್ತಿಗೆ ಎದ್ದೊಳ್ತೀಯ ಅಂತೆಲ್ಲ ಕೇಳ್ತಾರೆ. ಆ ಥರ ಎಲ್ಲ ಬೇಗ ಎದ್ದು ಮಾಡಬೇಕು ಅನ್ನೋದೇನು ನಾನು ಇಟ್ಕೊಳ್ಳಲ್ಲ ಮನಸ್ಸಲ್ಲಿ. ಏನಂದರೆ ಮೊಬೈಲ್ ಇಟ್ಕೊಂಡು ಕುತ್ಕೊಳ್ಳಲ್ಲ ಅಷ್ಟೇ. ಮೊಬೈಲ್ ಇಟ್ಕೊಂಡು ನಾವು ಕುತ್ಕೊಂಡ್ಬಿಟ್ರಿ ಇಲ್ಲ ಟಿ ವಿ ಮುಂದೆ ಕುತ್ಕೊಂಡ್ವಿ ಅಂದರೆ ಖಂಡಿತವಾಗ್ಲೂ ನಮಗೆ ಬಂದು ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ನಮ್ಮ ಫ್ರೀ ಟೈಮಲ್ಲಿ ಮಾತ್ರನೇ ಮೊಬೈಲ್ ನೋಡಬೇಕು, ಟಿ ವಿ ಎಲ್ಲ ನೋಡಬೇಕು. ಕೆಲಸ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನೋಡೋಕ್ಕೆ ಹೋಗಬಾರ್ದು. ಆಮೇಲೆ ಬಂದು ಮೆಟ್ಲತ್ರ ತುಂಬಾ ಗಲೀಜು, ಅಂದರೆ ಮಳೆ ಬಂದ್ಬಿಡತ್ತಲ್ವ, ಸೊ ಇಲ್ಲೊಂದು ಸ್ವಲ್ಪ ನೀರು ಸ್ಟಾಕ್ ಆಗುತ್ತೆ. ಈ ಒಂದು ಬ್ರಷನ್ನು ನಮ್ಮ ಮನೆಯವ್ರು ತಂದಿಟ್ಟಿದ್ರು, ಸರಿ ಆಯಿತು ಅಂತೇಳಿ ಇದರಲ್ಲೇ ನಾನು ಎಲ್ಲ ನೀರೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಪಾಚಿ ಏನಾದರೂ ಕಟ್ಟಿತ್ತು ಅಂತಂದರೆ ಅದು ಕೂಡ ಈ ಬ್ರಷಲ್ಲೇ ಬ್ರಷಿಂದನೇ ಬಂದ್ಬಿಡತ್ತೆ, ಪೊರ್ಕೆಯಲ್ಲಿ ಅಷ್ಟೊಂದು ಬರೋದಿಲ್ಲ. ಸೊ ಹಾಗಾಗಿ ಪೊರ್ಕೆ ಯೂಸ್ ಮಾಡದೆ ನಾನು ಜಸ್ಟ್ ಈ ಈ ಬ್ರಷನ್ನೇ ಯೂಸ್ ಮಾಡಿ ತೆಗಿತಿದ್ದೀನಿ. ಮನೆ ಮೇಲೇನೂ ಅಷ್ಟೇ ನೀರೇನಾದರೂ ಒಂದು ಸ್ವಲ್ಪ ನಿಂತ್ಕೊಂಡು ಪಾ ಪಾಚಿ ಆಗುತ್ತೆ ಅಂದರೆ ಕಾಲು ಜಾರಿ ಬೀಳೋದಕ್ಕೆ ಚಾನ್ಸಸ್ ತುಂಬಾ ಇದೆ. ಯಾವಾಗಾದರೂ ಕೆಲವು ಟೈಮಲ್ಲಿ ಬೇಗ ಹೋಗಿ ಬಟ್ಟೆ ಮಳೆ ಬರ್ತಿದೆ ಅಂತ ತೆಗಿಯೋಕ್ಕೆ ಹೋದಾಗ ಜಾರುತ್ತೆ. ಅದಕ್ಕೋಸ್ಕರನೇ ಇದನ್ನು ಯೂಸ್ ಮಾಡಿನೇ ನನ್ನ ಮನೆ ಮೇಲೆ ಕೂಡ ನೀರನ್ನು ಸ್ವಲ್ಪ ಸ್ಟಾಕ್ ಇರೋ ನೀರನ್ನು ನಾನು ಇಲ್ಲ ನಮ್ಮ ಮನೆಯವರು ತಳ್ಳಿಬಿಡ್ತೀವಿ. ಸೊ ಇದು ಫಸ್ಟ್ ಮುಗಿಸ್ಕೊಂಡೆ, ಯಾಕಂದರೆ ಸಣ್ಣ ಸಣ್ಣ ನೊಣಗಳು ಸ್ಟಾರ್ಟ್ ಆಗ್ತವೆ, ಸಣ್ಣ ಸಣ್ಣ ಸೊಳ್ಳೆ ಸ್ಟಾರ್ಟ್ ಆಗುತ್ತೆ. ನೀರೆಲ್ಲ ನೀಟಾಗಿ ಈ ಥರ ಎಲ್ಲ ತೆಗೆದ್ಬಿಟ್ವಿ ಅಂತಂದರೆ ಹಾಗೆಯೇ ಫುಲ್ಲಾಗಿ ಡ್ರೈ ಆಗುತ್ತೆ. ಇನ್ನೇನು ಮಧ್ಯಾಹ್ನ ಎಲ್ಲ ಪೂರ್ತಿ ಬಿಸಿಲೇ, ಸಂಜೆ ಆಗೋಷ್ಟೊತ್ತಿಗೆ ಮಳೆ ಬರುತ್ತೆ. ಅದಕ್ಕೋಸ್ಕರನೇ ಇದೊಂಚೂರು ಆವಾಗವಾಗ ಮೇಂಟೈನ್ ಮಾಡ್ಕೊಳ್ತೀನಿ. ಮೇಂಟೈನ್ ಮಾಡಿಲ್ಲ ಅಂತಂದರೆ ಫುಲ್ಲು ಪಾಚಿ ಕಟ್ಕೊಂಡು ಒಂಥರ ಕೊಳಕೊಳೆ ಕಾಣಿಸುತ್ತೆ. ನಾವು ಓಡಾಡೋ ಜಾಗ ಒಂದು ಸ್ವಲ್ಪ ಶುದ್ಧವಾಗಿತ್ತು ಅಂತಂದರೆ ನಮಗೂ ಅದು ಖುಷಿ ಅಲ್ವಾ. ಸೊ ಹಾಗೆಯೇ ಕು ಮನೆ ಒರೆಸೋದಕ್ಕೆ ನೀರು ಬಿಟ್ಟಾಯಿತು. ಫಸ್ಟು ಮನೆ ಒರೆಸ್ಕೊಂಬಿಟ್ಟು ಆಮೇಲೆ ಬಟ್ಟೆ ಒಗಿ ಒಗೆದ್ಕೊಂಬಿಟ್ರೆ ಇನ್ನು ಎಲ್ಲ ಕೆಲಸನೂ ಮುಗಿಯುತ್ತೆ. ಕಾಳು ಸಾಂಬಾರಿತ್ತು, ಅದಕ್ಕೇ ಮುದ್ದೆ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಕಾಳು ಸಾಂಬಾರು, ತರಕಾರಿ ಸಾಂಬಾರು, ಸೊಪ್ಪಿನ ಸಾರು, ಬಸ್ಸಾರು ಅಂದರೆ ತುಂಬ ಇಷ್ಟ. ನಾವು ಜಾಸ್ತಿ ನಾನ್ ವೆಜ್ ಇಷ್ಟಪಡಲ್ಲ. ವಾರಕ್ಕೆ ಒಂದ್ಸಲಿನೋ ಇಲ್ಲ ಹತ್ತು ದಿವ್ಸಕ್ಕೆ ಒಂದ್ಸಲಿನೇ ಯೂಸ್ ಮಾಡೋದು. ಈಗ ಶ್ರಾವಣ ಇರೋದ್ರಿಂದ ಅದನ್ನು ಕೂಡ ಶ್ರಾವಣ ಮುಗಿಯೋ ಗಂಟ, ಅಂದರೆ ಗಣೇಶ ಹಬ್ಬ ಸ್ಟಾರ್ಟಾಗಿ ಗಣೇಶನ ಬಿಡೋವರೆಗೂ, ಊರಹಬ್ಬ ಫುಲ್ ಕಂಪ್ಲೀಟ್ ಅದು ಮುಗಿಯೋವರೆಗೂ ನಾನು ಬಂದು ಮನೇಲಿ ನಾನ್ ವೆಜ್ ಮಾಡೋದೇ ಇಲ್ಲ.
ಹಾಗೆಯೇ ಮನೆ ಒರೆಸೋದಕ್ಕೆ ಸ್ಟಾರ್ಟ್ ಆದೆ. ತುಂಬ ಜನ ಕೇಳ್ತೀರಾ, ಮನಿ ಸೇವಿಂಗ್ ಬಂದು ತುಂಬಾ ಹೇಳ್ತೀರಾ, ಬಟ್ ನಮ್ಮ ಕೈಯಲ್ಲಿ ಕೆಲವು ಟೈಮಲ್ಲಿ ಫಾಲೋ ಮಾಡೋಕ್ಕಾಗಲ್ಲ. ಮರೆತು ನಾನು ಬಟ್ಟೆ ತೊಗೊಂಡ್ಬಿಡ್ತೀನಿ, ಮರೆತು ಏನಾದರೂ ಒಂದು ವೇಸ್ಟ್ ಕೆಲಸ ಮಾಡಿಬಿಡ್ತೀನಿ. ಅದನ್ನು ಹೇಗೆ ತಡೆ ಹಿಡಿಯೋದು, ಮನ್ಸನ್ನು ಹೇಗೆ ಕಟ್ ಕಟ್ಟುಪಾಡಲ್ಲಿ ಇಟ್ಕೊಳ್ಳೋದು ಅನ್ನೋ ಥರ ಕೇಳ್ತೀರಾ. ಸೊ ಕಟ್ಟುಪಾಡದಲ್ಲಿ ಇಟ್ಕೊಳ್ಳೋದು ಅಂತೇನಿಲ್ಲ, ಜಸ್ಟಾಗಿ ನಾವು ಪಟ್ಟಿರೋ ಕಷ್ಟಗಳನ್ನು ಮನಸ್ಸಲ್ಲಿ ತಿಳ್ಕೊಂಡ್ರೇ ಸಾಕು, ಆರಾಮಾಗೇ ನಾವು ಬಂದು ಮಸ್ ಮನಿ ಸೇವಿಂಗನ್ನು ಮಾಡ್ಬೋದು. ನಾನು ಏನು ಮಾಡ್ತೀನಿ ಗೊತ್ತಾ, ನಾನು ಪಟ್ಟಂಥ ಕಷ್ಟಗಳು, ಇನ್ಸಲ್ಟು, ಕೆಲವು ಟೈಮಲ್ಲಿ ಕೆಲವ್ರನ್ನ ನಾವೇನಾದರೂ ಒಂದು ಕೇಳಿರ್ತೀವಿ, ಹಣ ಕೇಳಿರ್ತೀವಿ, ಇಲ್ಲ ಏನಾದರೂ ವೆಹಿಕಲ್ ಕೇಳಿರ್ತೀವಿ. ಆ ಟೈಮಲ್ಲಿ ಬಂದು ತುಂಬಾ ನಮಗೆ ಹೇಳ್ತಾರೆ, ಏನಾದರೂ ಒಂದು ಚುಚ್ಚಿ ಹೇಳ್ತಾರೆ. ಹೆಲ್ಪ್ ಮಾಡಿಬಿಟ್ಟು ನಾವು ಅದನ್ನು ಬೇಗ ಕೊಟ್ಟಿಲ್ಲ ಅಂದರೆ ಏನಾದರೂ ಒಂದು ಅಂದೇ ಅಂತಾರಲ್ವ. ಸೊ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನು ಏನು ಮಾಡ್ತೀನಿ ಅಂತಂದರೆ, ಸರಿ, ನಾವು ಇನ್ಮೇಲೆ ದುಡ್ಡನ್ನು ಜಾಸ್ತಿ ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ನಾನು ಮನಸ್ಸಲ್ಲಿ ಇಟ್ಕೊಳ್ತೀನಿ. ಸೊ ಈ ಥರ ನಾವೆಲ್ಲ ಅಂದ್ಕೊಳ್ಳೋವಾಗಲೇ ನಮ್ಮಿಂದ ಅದು ಮೋಟಿವೇಟ್ ಆಗಿ ನಾವು ದುಡ್ಡನ್ನು ವೇಸ್ಟ್ ಮಾಡದೇ ಇರ್ತೀವಿ. ಹಾಗಾಗಿ ಪಟ್ಟಿರುವಂತಹ ಕಷ್ಟ ಹಿಂಸೆಗಳನ್ನು ಒಂದು ಸ್ವಲ್ಪ ನೆನೆಸಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಕೈಯಲ್ಲಿ ವೇಸ್ಟ್ ಖರ್ಚು ಅನ್ನೋದನ್ನು ನೀವು ಮಾಡೋದೇ ಇಲ್ಲ. ಸೊ ಒಂಬತ್ತು ಕಾಲಿಗೆ ಎಲ್ಲನೂ ಮನೆ ಒರೆಸಿದ್ದಾಯಿತು. ನಮ್ಮ ಮನೆಯವರು ಸೊಪ್ಪು ಕೂಡ ತೊಗೊಂಬಂದು ಇಟ್ಟಿದ್ರು. ಸರಿ, ಮನೆ ಒಳಗಡೆ ತಂದರೆ ಇನ್ನೆಲ್ಲನೂ ಮಣ್ಣಾಗುತ್ತೆ ಮತ್ತು ಗಲೀಜಾಗುತ್ತೆ ಅಂತ ಹೊರಗಡೆನೇ ಇಟ್ಟಿದ್ದೀನಿ. ಸೊಪ್ಪು ಕೂಡ ಒಂದು ಸ್ವಲ್ಪ ಸರಿ ಮಾಡಿಕೊಂಡು ನೀಟಾಗಿ ಎಲ್ಲನೂ ಎತ್ತಿಟ್ಕೋಬೇಕು. ಸೊ ಮನೆಯೆಲ್ಲ ಕ್ಲೀನ್ ಆದಮೇಲೆ ನಮ್ಮ ನಾವು ಮಾಡಿರುವಂಥ ಕೆಲಸಗಳನ್ನು ಕಣ್ತುಂಬ ನೋಡ್ಕೊಂಡು ಖುಷಿಯಾಗಿ ಓಡಾಡಿಕೊಂಡು ಮನೆ ನೋಡೋದೇ ಎಷ್ಟು ಸಂತೋಷ ಅನಿಸುತ್ತೆ ಅಲ್ವಾ. ಸೊ ನಾನಂತೂ ಅದನ್ನು ಫೀಲ್ ಮಾಡ್ತೀನಿ. ಯಾಕಂದರೆ ಅವರ್ಗಟ್ಟಲೆ ಮನೆ ಕೆಲಸ ಮಾಡ್ತೀವಿ, ಆದರೆ ನಾವು ಏನು ಮಾಡಿದ್ದೀವಿ ಅನ್ನೋದನ್ನೇ ನಾವು ತಿರುಗಿ ನೋಡೋದೇ ಇಲ್ಲ. ಸೊ ನಾನೇನು ಮಾಡ್ತೀನಿ ಗೊತ್ತಾ, ಎಲ್ಲ ಕೆಲಸ ಆದಮೇಲೆ ಒನ್ಸ್ ಮತ್ತೆ ತಿರುಗಿ ನೋಡ್ತೀನಿ, ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್. ನೀವು ಬೇಕಾದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ ಈ ಟಿಪ್ನ. ಈಗ ಬಟ್ಟೆ ಒಗ್ದಿರ್ತೀರ, ಎಲ್ಲನೂ ವಾಶ್ ಮಾಡಿರ್ತೀರ, ನೀಟಾಗೆಲ್ಲ ಒಣಗಾಕಿರ್ತೀರ, ಮತ್ತೆ ತಿರುಗಿ ಎಷ್ಟು ಒಗ್ದಿದ್ದೀರಾ, ಈ ಹೇಗೆ ಒಗ್ದಿದ್ದೀರಾ ಅಂತ ಒಂದ್ಸತಿ ಎಲ್ಲನೂ ನೋಡ್ಕೊಳ್ಳಿ. ಎಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿದ್ದೀನಲ್ಲ ಅಂತ ಅಂದ್ಕೊಳ್ಳಿ. ಅದು ನಮಗೆ ನಾವೇ ಕೊಡುವಂಥ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ನು. ಯಾಕಂದರೆ ಯಾರೂ ನಮಗೆ ಹೆಲ್ಪ್ ಮಾಡೋರಿಲ್ಲ, ನಾವೇ ಮಾಡ್ಕೋಬೇಕು ಅಂದಾಗ ಪ್ರತಿ ಕೆಲಸಗಳನ್ನು ಸ್ಯಾಟಿಸ್ಫ್ಯಾಕ್ಷನಿಂದ ಮಾಡುವಾಗ ಖಂಡಿತವಾಗ್ಲೂ ಒಂದು ಕೆಲಸ ಮಾಡೋದಕ್ಕೆ ಅಂತ ನಾವು ಮೋಟಿವೇಟ್ ಆಗ್ತೀವಿ. ಮನ ತೃಪ್ತಿಯಿಂದ ಸಂತೋಷವಾಗಿ ಮಾಡುವಂಥ ಕೆಲಸಗಳನ್ನು ನೋಡ್ತಾ ನೋಡ್ತಾ ನಿಧಾನವಾಗಿ ಅದನ್ನು ಖುಷಿಯಿಂದ ಮಾಡುವಾಗ ಖಂಡಿತವಾಗ್ಲೂ ನಮ್ಗೆ ಯಾವ ಕೆಲಸನೂ ಬೋರಿಲ್ಲ. ಯಾಕಂದರೆ ತುಂಬ ಜನ ಕೇಳುವಂಥ ಕ್ವೆಶ್ಚನ್ ಇದೇನೆ, ಹೇಗೆ ಮಾಡ್ತೀರಾ ಮನೆ ಕೆಲಸ, ಅದೇ ಇದರಲ್ಲೇ ಹೇಗೆ ಮಾಡಿದ್ದೇ ಮಾಡೋದು, ಬೋರ್ ಆಗಲ್ವಾ ಅನ್ನೋ ಥರ ಕ್ವೆಶನ್ಸ್ ಇದ್ದೇ ಇರುತ್ತೆ ನಮ್ಮ ಮನಸ್ಸಲ್ಲೂ ಅಷ್ಟೇ, ಬೇರೆಯವರು ಕೇಳೋದು ಅದೇನೆ. ಆದರೆ ಏನೇ ಬೋರ್ ಅನಿಸಿದ್ರೂ ಅದು ನಮ್ಮ ಕರ್ತವ್ಯ. ನಾವು ಒಂದು ಗೃಹಿಣಿಯಾಗಿ ಮನೆ ಕೆಲಸಗಳನ್ನು ನಿಭಾಯಿಸುವಾಗಲೇ ಮನಸ್ಥಿತಿ, ಮನೆ ಸ್ಥಿತಿ ಆರೋಗ್ಯವಾಗಿರೋದು. ಸೊ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಈಗ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ಸ್ಕೂಲಿಗೆ ಹೋಗ್ತಾರೆ, ಅವ್ರವ್ರ ಕೆಲಸ ಅವ್ರವ್ರು ಕರೆಕ್ಟಾಗಿ ನಿಭಾಯಿಸ್ತಾರೆ. ಇನ್ನು ಮನೆಯಲ್ಲಿ ನಾವು ಸುಮ್ಮನೆ ಕೂತ್ಕೊಂಡಿರೋದು ತಪ್ಪಲ್ವಾ? ಸೊ ತುಂಬ ಜನ ಮೇಡ್ಸನ್ನು ಇಟ್ಕೊಂಡಿರ್ತೀರ, ಇಲ್ಲ ಅಂತ ಹೇಳಲಿಲ್ಲ. ಬಟ್ ಅದು ಆದಷ್ಟು ನಾವು ಒಂದು ಸ್ವಲ್ಪ ಕೆಲಸಗಳು ಮಾಡೋದು ಒಳ್ಳೆಯದೇ. ನಮಗೂ ಹೆಲ್ತ್ ಚೆನ್ನಾಗಿರುತ್ತೆ, ಮನಸ್ಸು ಕೂಡ ಖುಷಿಯಾಗಿರುತ್ತೆ. ನಾವೆಷ್ಟು ಮನೆ ಕೆಲಸಗಳನ್ನು ಬಗ್ಗಿ ಎದ್ದು ಮಾಡ್ತೀವೋ ಹೆಚ್ಚಾದಂಥ ಒಂದು ಎಕ್ಸಸೈಸ್ ಕೂಡ ನಮ್ಗೆ ಅಷ್ಟೊಂದು ಬೇಕಾಗಲ್ಲ. ಸೊ ನಾವು ಒಂದು ಅವರ್ ಎಕ್ಸಸೈಸ್ ಮಾಡ್ತೀವಿ ಅಂದರೆ ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ನ ಒಂದು ಪ್ರತಿಫಲ ನಮಗೆ ಮನೆ ಕೆಲಸದಲ್ಲೇ ಸಿಕ್ಕಿರುತ್ತೆ, ಇನ್ನೂ ಜಾಸ್ತಿನೇ ಸಿಕ್ಕಿರುತ್ತೆ ಹೇಳಬೇಕು ಅಂದರೆ. ಸೊ ನಾನು ಆದಷ್ಟು ಮೆಟ್ಲುಗಳನ್ನ ಎಕ್ಕಿ ಇಳಿಯೋದು, ಬಗ್ಗಿ ಎದ್ದೇಳೋದು, ತುಂಬ ಕೆಲಸಗಳನ್ನ ಮಾಡೋದು, ಬಟ್ಟೆಗಳನ್ನ ಕೈಯಲ್ಲೇ ವಾಶ್ ಮಾಡೋದು, ಈ ರೀತಿ ಮಾಡುವಾಗ ನಮಗೆ ಒಂದು ಸ್ವಲ್ಪ ಎಕ್ಸಸೈಸ್ ಅನ್ನೋದು ದೇಹಕ್ಕೆ ಸಿಕ್ಕೇ ಸಿಗುತ್ತೆ. ಸೊ ಹಾಗೆ ನಾನು ಸುಮ್ಮನಿರೋದು ಬೇಡ, ಸಡನ್ನಾಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತೀನಿ. ಬಟ್ ಒಂದೊಂದು ಸತಿ ಹಾಗೆ ಯಾವುದಾದ್ರೂ ಒಂದು ಕೆಲಸ ಮಿಗಿಲ್ಸ್ಕೊಳ್ತೀನಿ. ಆ ರೀತಿ ಆಗೋಂಥದ್ದು ಬಂದು ಈ ವೆಜಿಟೇಬಲ್ಸ್ ವಿಷಯನೇ. ತರಕಾರಿ ತಂದಿರ್ತೀವಿ ಅಂಗಡಿಯಿಂದ, ಸಾಕಾಗತ್ತೆ, ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತ ಜಸ್ಟ್ ಒಂದು ಐದು ನಿಮಿಷ ನೆಗ್ಲೆಕ್ಟ್ ಮಾಡ್ತೀವಿ. ಅದು ಎಷ್ಟೊತ್ತಾಗ್ಬಿಟ್ಟು ಅಲ್ಲೇ ಒಂಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಫಸ್ಟು ಸೊಪ್ಪನ್ನು ಎಲ್ಲನೂ ಸೋಸ್ಕೊಳ್ಳೋಣ, ಯಾಕಂದರೆ ಮನೆಯವ್ರು ತಂದು ಹಾ ಇಟ್ಬಿಟ್ಟಿದ್ದಾರೆ, ಇನ್ನು ಇದನ್ನು ಹಾಗೆ ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಟಯರ್ಡ್ ಆಗಿದೆ ಅಂತ ಕುತ್ಕೊಂಡ್ರೆ ಖಂಡಿತವಾಗ್ಲೂ ಇದೂ ಒಂಥರ ಆಗುತ್ತೆ ಬಿಸಿಲಿಗೆ ಅಂತ ಹೇಳಿ ಸಡನ್ನಾಗಿ ಫಸ್ಟ್ ಇದರಲ್ಲಿ ಕೂಡ ಕುತ್ಕೊಂಡೆ. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಸೊಪ್ಪನ್ನು ಫಸ್ಟು ಚೆನ್ನಾಗಿ ತಟ್ಕೊಳ್ಳಿ, ಅವಾಗ ಅದರಲ್ಲಿ ಧೂಳು, ಸಣ್ಣ ಹುಳ ಅಂಥವೆಲ್ಲ ಮಣ್ಣು ಎಲ್ಲ ಬಂದುಬಿಡುತ್ತೆ, ಆಮೇಲೆ ಸೊಪ್ಪನ್ನು ನೀಟ್ ಮಾಡ್ಕೊಳ್ಳಿ ಅಂತ. ಸೊ ಇವತ್ತು ನಾನು ಅದನ್ನೇ ಫಾಲೋ ಮಾಡಿದೆ. ಯಾಕಂದರೆ ಕೆಲವು ವಿಷಯಗಳು ಒಳ್ಳೇದು ಹೇಳೋವಾಗ ನಾವು ಫಾಲೋ ಮಾಡಬೇಕು. ಮತ್ತು ಕಪ್ಪು ಕವರಲ್ಲಿ ಕೂಡ ಇಡಬೇಡಿ, ಅದು ರೀ ರೀಸೈಕಲ್ ಪ್ಲಾಸ್ಟಿಕ್ ಅದು ಕವರ್ ಅನ್ನೋದು, ಅದನ್ನು ಯೂಸ್ ಮಾಡಬೇಡಿ ಅಂದಿದ್ರಿ. ಅದನ್ನು ನೆನಪಾಗಿ ಸೈಡ್ಗೆ ಇಟ್ಬಿಟ್ಟೆ ಬೇಡ ಅಂತ, ಯಾಕಂದರೆ ಕವರ್ ಬೇರೆ ವೈಟ್ ಕವರ್ಸ್ ಇತ್ತು, ಅದರಲ್ಲೇ ಇಟ್ಕೊಳ್ಳೋಣ ಅಂತ. ಸೊ ಸೊಪ್ಪನ್ನು ಕೂಡ ನೀಟ್ ಮಾಡಿಕೊಂಡು ಸಬ್ಬಕ್ಕಿ ಸೊಪ್ಪನ್ನು ಸಬ್ಬಾಕ್ಷಿ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ಬಂದು ದಂಟಿನ ಸೊಪ್ಪು ತುಂಬ ಎಳೆದಾಗಿತ್ತು, ಆದರೆ ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಸೊ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದಾಯಿತು. ಕರ್ಬೇವಿನ ಸೊಪ್ಪಲ್ಲಿ ಎಲ್ಲೋ ಒಂದು ಸ್ವಲ್ಪ ಮಣ್ಣು ಮಣ್ಣು ಅನ್ನಿಸ್ತಿತ್ತು ಬಿಡಿಸುವಾಗ. ಸರಿ, ನಾವು ಹೇಗೂ ಕವರಲ್ಲಿ ಹಾಕಿಟ್ರೆ ಒಗ್ಗರಣೆಗೆ ಹೇಗೂ ತೊಳೆದಂತೂ ಹಾಕೋದಿಲ್ಲ, ಎಣ್ಣೆಲಿ ಹಾಕೋವಾಗ ಸಿಡಿಯತ್ತೆ ಅಂತ ಹಾಗೆ ಹಾಕ್ಬಿಡ್ತೀವಿ. ಸಣ್ಣ ಪುಟ್ಟ ಮಣ್ಣುಗಳು ಕಲ್ಲುಗಳೆಲ್ಲ ಇರುತ್ತೆ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ನೆನೆಸಿಟ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಟ್ಟೆ, ಮಣ್ಣೆಲ್ಲ ಕೆಳಗೆ ಬಂದಿತ್ತು. ಆಮೇಲೆ ನಾನು ನಂದು ನೈಟಿ, ಹಳೆ ನೈಟಿಯನ್ನು ಈ ರೀತಿ ಪರ್ಪಸ್ಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಹಳೆ ನೈಟಿ ಕಾಟನ್ ನೈಟಿ ಮೇಲೆ ಹಾಕಿಟ್ಬಿಟ್ಟೆ, ಎಲ್ಲ ಫುಲ್ಲಾಗೆ ಅದು ಬಂದು ನಮಗೆ ತೇವ ಎಲ್ಲ ಹೀರ್ಕೊಂಡ್ಮೇಲೆ ಕವರ್ಗೆ ಹಾಕೋಣ ಅಂತ ನೋಡಿಸ್ತೀನಿ ನೋಡಿ ಎಷ್ಟೊಂದು ಮಣ್ಣಿದೆ ಅಂತ. ದಪ್ಪ ದಪ್ಪ ಮಣ್ಣು, ಸಣ್ಣ ಸಣ್ಣ ಮಣ್ಣು ಎಲ್ಲನೂ ಇತ್ತು. ಇನ್ನಿದು ಹೊಟ್ಟೆಗೆ ಸೇರಿದ್ರೆ ಹೇಗೆ, ಅದಕ್ಕೇ ಎಲ್ಲನೂ ನೀಟಾಗಿ ಹಿಟ್ಟಾಯಿತು. ಹಾಲಲ್ಲಿ ಹಾಕ್ಬಿಟ್ರೆ ಫ್ಯಾನ್ಗಳಿಗೆ ಆರ್ಕೊಳ್ಳುತ್ತೆ, ಬಿಸಿಲಿಗೆ ಹಾಕಿದ್ರೆ ಡ್ರೈ ಆಗಿಬಿಡುತ್ತೆ ಜಾಸ್ತಿ ಅಂತ ಹಾಲಲ್ಲಿ ಹಾಕಿಟ್ಟೆ. ಆಮೇಲೆ ಬಂದು ಈಗ ಕ್ವೆಶನ್, ಮೇಯ್ನ್ ಕ್ವೆಶನ್ ಬಂದು ವ್ಯಾಕ್ಸ್ ಇರೋ ಗೋಲ್ಡ್ ತೊಗೋಬೋದಾ ಅನ್ನೋ ಥರ. ಸೊ ಖಂಡಿತವಾಗ್ಲೂ ಇವತ್ತಿನ ವೀಡಿಯೋದಲ್ಲಿ ನಾನು ಅದನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ಏನಂತಂದರೆ ನಾನು ನನ್ನ ಒಂದು ತಾಳಿಯಲ್ಲಿ ಹಾಕ್ಕೊಂಡಿರುವಂಥ ಈ ಗುಂಡುಗಳಿಗೆ ಏನು ಮಾಡಿದ್ದೀನಿ ಅಂದರೆ ತಾಮ್ರದ ಫಿಲ್ಲಿಂಗ್ ಹಾಕ್ಸಿದ್ದೀನಿ. ಇದು ತಾಮ್ರದ ತಗಡೆ ಬರುತ್ತೆ. ಆ ತಗಡನ್ನ ಏನು ಮಾಡ್ತಾರೆ ಅಂದರೆ ನಮ್ಗೆ ಎಷ್ಟು ಬೇಕೋ ಫಿಲ್ಲಿಂಗಿಗೆ ಕಟ್ ಮಾಡಿ ಅದನ್ನು ರೌಂಡ್ ಮಾಡಿ ನಮ್ಗೆ ಈ ರೀತಿ ಹಾಕಿ ನೀಟಾಗಿ ಅದನ್ನು ಸಣ್ಣ ಸುತ್ತಿಯಲ್ಲಿ ಒಡ್ಕೊಡ್ತಾರೆ. ಅದು ನೀಟಾಗಿ ಫಿಕ್ಸ್ ಆಗುತ್ತೆ. ಯಾವುದೇ ರೀತಿ ಗಮ್ಮೋ ವ್ಯಾಕ್ಸೋ ಯೂಸ್ ಮಾಡಲ್ಲ. ಸೊ ಇದು ಯಾವಾಗ ನಾವು ಮಾಡಿಸ್ತೀವಿ ಅಂತಂದರೆ ಎಲ್ಲ ಚೈನೆಲ್ಲ ಮಾಡಿಸಿದ್ಮೇಲೆ ನಮ್ಗೇನು ಬೇಕು ತಾಳಿಗೆ ಹಾಕ್ಕೊಳ್ಳೋಕೆ ಎಕ್ಸ್ಟ್ರಾ ಅದೆಲ್ಲ ತಗೊಂಡ ಮೇಲೆ ಆಚಾರಿ ಅಂಗಡಿಯಲ್ಲಿ ಮಾಡಿಸುವಂಥ ವಿಷಯ ಇದು. ನಾನು ಆಲ್ರೆಡಿ ಇದ್ರದ್ದು ವೀಡಿಯೋ ಕೂಡ ಒಂದ್ಸಲಿ ಪೋಸ್ಟ್ ಮಾಡಿದ್ದೆ, ಯಲಹಂಕದಲ್ಲಿ ಮಾಡಿಸ್ಕೊಂಡಿದ್ದು. ಮತ್ತು ನಮ್ಮ ಒಂದು ನಮ್ಮ ರಿಲೇಟಿವ್ಸ್ ಅವ್ರದ್ದು ಓನ್ ಅಂಗಡಿಯಲ್ಲಿ ಬಂದು ತಾಳಿ ಎಲ್ಲ ಮಾಡಿಸಿದ್ದು. ಅಲ್ಲಿ ಅವರು ಹಾಕಿ ಕೊಟ್ಟಿದ್ರು, ಆಲ್ಮೋಸ್ಟಾಗಿ ಫಸ್ಟೇ ಹಾಕಿಕೊಟ್ಟಿದ್ರು. ನಾನು ಅದಕ್ಕೆಲ್ಲ ಏನೂ ಹಾಕ್ಸಿರ್ಲಿಲ್ಲ. ಇದಕ್ಕೆ ಮಾತ್ರ ಅಂದರೆ ನಮ್ಮದು ಚೈನ್ ಇರುತ್ತಲ್ಲ, ಆ ಚೈನ್ದು ಈ ರಿಂಗ್ ಥರ ಇರೋದ್ರಲ್ಲಿ ನಾನು ರೀಸೆಂಟಾಗಿ ಹಾಕ್ಸಿದ್ದು. ಈ ಗುಂಡಲ್ಲಿ ನಾನು ಹಾಕ್ಸಿದ್ದು ಬಂದು ನಮ್ಮ ರಿಲೇಟಿವ್ಸ್ ಅವರೇ ಹಾಕ್ಕೊಟ್ಟಿದ್ರು. ಸೊ ಹಾಗಾಗಿ ನಾನು ಅದಕ್ಕೆಲ್ಲ ಏನೂ ಫಿಲ್ ಮಾಡಿಸಿರ್ಲಿಲ್ಲ. ಇದಕ್ಕೆಲ್ಲನೂ ಫುಲ್ಲು ತಾಮ್ರದ್ದು ಬಂದು ರೌಂಡ್ ಮಾಡಿ ತಗಡನ್ನು ಇದ್ರೊಳಗಡೆ ಫಿಲ್ ಮಾಡಿಕೊಡ್ತಾರೆ. ಇದು ಯಾವ ಪರ್ಪಸ್ಗೆ ಹಾಕ್ಸ್ತೀವಿ ಅಂತಂದರೆ ಸೌದೋಗ್ಬಾರ್ದು. ಯಾಕಂದರೆ ನಾವು ಪಂಚಲೋಹ ಕಂಬಿ ಹಾಕ್ಸಿರ್ತೀವಲ್ಲ, ಸೊ ಸೌದೆ ಸೌ ಸವಿಯುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ಸ್ಕೊಂಡಿದ್ದು. ವ್ಯಾಕ್ಸ್ ಅಂದರೆ ಬೇರೆ. ವ್ಯಾಕ್ಸ್ ಅಂದರೆ ಏನು ಗೊತ್ತಾ, ಅದೊಂದು ರೀತಿ ಕೆಮಿಕಲ್ ರೀತಿಯೇ ಇರುತ್ತೆ. ಅದನ್ನು ಗೋಲ್ಡ್ ಒಳಗಡೆ ಯಾಕೆ ಬಳಸ್ತಾರೆ ಅಂದರೆ ಟೊಳ್ಳು ಬೀಳಬಾರ್ದು ಅನ್ನೋ ಕಾರಣಕ್ಕೆ ಬಳಸ್ತಾರೆ. ಮತ್ತು ಕೆಲವು ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಮೋಸ ಕೂಡ ನಡೆಯುತ್ತೆ. ಫಸ್ಟಾಗಿ ನಾನು ಹೇಳೋದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಈ ಈ ಟೈಪ್ ಕಡ ನೀವು ಟೊಳ್ಳು ಕಡ ನೀವು ತಗೋತೀರಾ ಅಂತಂದರೆ ನೋಡೋದಕ್ಕೆ ನೂರು ಗ್ರಾಮ್ ಥರನೇ ಇರುತ್ತೆ ಇದು. ಆದರೆ ಇದನ್ನು ಬಂದು ಏನು ಮಾಡಿರ್ತಾರೆ ಗೊತ್ತಾ ಅವರು, ಒಂದು ಮೂವತ್ತು ನಲ್ವತ್ತು ಗ್ರಾಮ್ ಚಿನ್ನದಲ್ಲಿ ಮಾಡಿರ್ತಾರೆ. ನಿಮಗೆ ಎಂಬತ್ತು ಗ್ರಾಮ್ ಅರವತ್ತು ಗ್ರಾಮ್ ಇದಕ್ಕೆ ವೆಯ್ಟ್ ಹಾಕಿರ್ತಾರೆ. ನೋಡೋದಕ್ಕೆ ದೊಡ್ಡದಾಗೇ ಇರುತ್ತೆ, ಬಟ್ ವೆಯ್ಟ್ ಬಂದು ಒಂದು ಎಂಬತ್ತು ಗ್ರಾಮ್ ಇರುತ್ತೆ ಅಂತ ಅಂದ್ಕೊಳ್ಳಿ. ನಲ್ವತ್ತು ಗ್ರಾಮ್ ಗೋಲ್ಡಲ್ಲಿ ಮಾಡಿರ್ತಾರೆ, ಇನ್ನು ನಲ್ವತ್ತು ಗ್ರಾಮ್ನ ವ್ಯಾಕ್ಸ್ ತುಂಬಿರ್ತಾರೆ. ನೀವೇನಾದರೂ ಇದನ್ನು ಗಮನಿಸ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಮೋಸ ಹೋಗ್ತೀರಾ. ಇದನ್ನು ಓಪನ್ ಮಾಡಿದಾಗ ಇಲ್ಲಿ ಸಿಂಹದ ಫೇಸ್ ಥರ ಇರುತ್ತಲ್ಲ, ಅಲ್ಲಿ ಒಂದು ಥ್ರೆಡ್ ಕೊಟ್ಟಿರ್ತಾರೆ. ಅದನ್ನು ಬಿಚ್ತೀವಿ ಅಂತ ಇಟ್ಕೊಳ್ಳಿ. ನಾವು ಬಿಚ್ಚಿದ ಮೇಲೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಚಿನ್ನದ ಲೇಪನ ಹಾಕ್ಸಿರ್ತಾರೆ, ವ್ಯಾಕ್ಸ್ ಕಾಣಿಸ್ದೇ ಇರೋ ಥರ. ಆವಾಗ ನೀವೇನು ಅನ್ಕೋತೀರಾ, ಓ ಎಂಬತ್ತು ಗ್ರಾಮ್ ಅಂತ ನಲ್ವತ್ತು ಗ್ರಾಮ್ ವ್ಯಾಕ್ಸ್ಗೆ ಗೋಲ್ಡ್ ರೇಟು ವೇಸ್ಟೇಜು ಎಲ್ಲ ಕೊಟ್ಟು ಬರ್ತೀರಾ. ಕೆಲವು ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ವ್ಯಾಕ್ಸ್ ಇಷ್ಟಿದೆ, ಗೋಲ್ಡ್ ಇಷ್ಟಿದೆ, ಗೋಲ್ಡು ನಲ್ವತ್ತು ಗ್ರಾಮ್ ಇದೆ, ವ್ಯಾಕ್ಸ್ ಒಂದು ಮೂವತ್ತು ಗ್ರಾಮ್ ಇದೆ, ಇಲ್ಲ ಒಂದು ನಲ್ವತ್ತು ಗ್ರಾಮ್ ಇದೆ. ವ್ಯಾಕ್ಸು ಗ್ರಾಮು ಮತ್ತು ಗೋಲ್ಡ್ ಗ್ರಾಮ್ ಎರಡನ್ನೂ ಇನ್ಕ್ಲೂಡ್ ಮಾಡಿರ್ತಾರೆ. ನೆಟ್ ವೆಯ್ಟ್ ಗ್ರಾಸ್ ವೆಯ್ಟ್ ಅಂತ ಹೇಳ್ತಾರೆ. ಸೊ ಗ್ರಾಸ್ ವೆಯ್ಟ್ ಅಂದರೆ ಟೋಟಲ್ ಏನಿದೆ ಅಂದರೆ ಆ ಕಡ ರೇಟು. ನೆಟ್ ವೆಯ್ಟ್ ಅಂತ ಬಂದಾಗ ನಮಗೆ ಆ ಒಂದು ಗೋಲ್ಡಿನ್ ವೆಯ್ಟು. ಸೊ ಜಾಸ್ತಿ ವೆಯ್ಟ್ ಮೇಲೆ ತೋರಿಸಿ ಕೆಳಗಡೆ ಕಮ್ಮಿ ವೆಯ್ಟ್ ತೋರಿಸಿದ್ದಾರೆ ಆ ಒಂದು ಲಿ ಆ ರೇಟ್ ಕಾರ್ಡಲ್ಲಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಕಮ್ಮಿ ಇರುತ್ತಲ್ಲ ಅದೇನೇ ಗೋಲ್ಡು. ಜಾಸ್ತಿ ಇರೋದು ಬಂದು ಗೋಲ್ಡು ಪ್ಲಸ್ಸು ವ್ಯಾಕ್ಸು ಸೇರಿ. ಸೊ ಜಾಸ್ತಿ ಇರುವಂಥ ಗ್ರಾಮಲ್ಲಿ ಕಡಿಮೆ ಇರೋ ಗ್ರಾಮನ್ನು ಕಳೆದಾಗ ನಿಮಗೆ ಗೋಲ್ಡ್ ರೇಟು ಸಿಕ್ಕತ್ತೆ, ಗೋಲ್ಡ್ದು ವೆಯ್ಟು ಸಿಕ್ಕತ್ತೆ. ಸೊ ಅದು ಒಂದು ವೇಳೆ ನಿಮಗೆ ಕೆಲವು ಅಂಗಡಿಗಳಲ್ಲಿ ಲೇಪನ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ, ಕೆಲವು ಟೈಮಲ್ಲಿ ನಮಗೆ ಗೊತ್ತಾಗಲ್ಲ. ನಿಮಗೆ ಡೌಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ತೊಗೋಬೇಡಿ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಮೋಸನೂ ನಡೆಯುತ್ತೆ, ಚಿಕ್ಕ ಅಂಗಡಿಗಳಲ್ಲೂ ಮೋಸ ನಡೆಯುತ್ತೆ. ಯಾವ ಅಂಗಡಿಯಲ್ಲಿ ವ್ಯಾಕ್ಸ್ ಇದೆ, ಇದು ವ್ಯಾಕ್ಸ್ ಒಳಗಡೆ ಇದೆ, ಮೇಲೆ ಬಂದು ನಿಮಗೆ ಚಿನ್ನ ಇದೆ, ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬೋದು. ಒಂದು ವೇಳೆ ನಮ್ಮ ಅಂಗಡಿಗೇ ಬಂದರೂ ಕೂಡ ಆ ವ್ಯಾಕ್ಸ್ ರೇಟನ್ನು ಮೈನಸ್ ಮಾಡಿ ನಿಮ್ಗೆ ಏನೀಗ ಗೋಲ್ಡ್ ರೇಟ್ಗೆ ನಾವು ರೇಟ್ ಕೊಟ್ಟಿದ್ದೀವೋ ಅದೇ ರೇಟ್ಗೆ ನಾವು ವಾಪಸ್ ತಗೋತೀವಿ, ಅವತ್ತಿನ ಗೋಲ್ಡ್ಗೆ ತಗೋತೀವಿ ಅಂತ ಅಂದರೆ ಮಾತ್ರ ಆ ಕಡನೋ ಇಲ್ಲ ಒಂದು ಒಡವೆನೋ ತಗೊಳ್ಳಿ. ಇಲ್ಲ ಒಂದು ವೇಳೆ ನೀವೇನು ಮಾಡ್ತೀರಾ ಗೊತ್ತಾ, ಒಂದು ಅಂಗಡಿಯಲ್ಲಿ ತೊಗೊಂಡಿರ್ತೀರಾ, ಯಾವುದೋ ಊರಿಗೆ ಹೋಗ್ತೀರಾ, ಅಲ್ಲಿ ನಿಮ್ಗೆ ಬೇಡ ಅಂತ ನೀವು ವಾಪಸ್ ಹಾಕುವಾಗ ಕಟ್ ಮಾಡಿ ಮತ್ತು ಫುಲ್ಲು ಬರ್ನ್ ಮಾಡಿ ಕೂಡ ನೋಡ್ತಾರೆ. ಆವಾಗ ವ್ಯಾಕ್ಸ್ ಎಲ್ಲ ಕರ್ಗೋಗುತ್ತೆ, ಗೋಲ್ಡ್ ಬರೀ ನಲ್ವತ್ತು ಗ್ರಾಮು ಮೂವತ್ತು ಗ್ರಾಮು ಉಳ್ಕೊಳ್ಳುತ್ತೆ. ಸೊ ಯಾವ ಅಂಗಡಿಯಲ್ಲಿ ವ್ಯಾಕ್ಸ್ ಇದೆ, ಇದು ಗ್ರಾಸ್ ವೇಟು ನೆಟ್ ವೆಯ್ಟು, ನೀವು ಬಂದಾಗ ನಿಮಗೆ ನೆಟ್ ವೆಯ್ಟ್ಗೆ ರೇಟ್ ಸಿಗುತ್ತೆ. ಗ್ರಾಸ್ ವೆಯ್ಟು ನಾವು ಇವಾಗ ಕೂಡ ನೆಟ್ ವೆಯ್ಟ್ಗೆ ರೇಟ್ ಹಾಕ್ಕೊಡ್ತೀವಿ, ವ್ಯಾಕ್ಸ್ ವೆಯ್ಟನ್ನು ಮೈನಸ್ ಮಾಡ್ತೀವಿ ಅಂದರೆ ಮಾತ್ರನೇ ಆ ಕಡನೋ ಆ ಒಡವೆನೋ ತಗೊಳ್ಳಿ, ಇಲ್ಲ ಅಂತಂದರೆ ತಗೊಳಕ್ಕೆ ಹೋಗಬೇಡಿ. ಆದಷ್ಟು ಈ ರೀತಿ ಕಡಗಳು ತಗೊಳ್ಳೋವಾಗ ಒಂದು ಸ್ವಲ್ಪ ಹುಷಾರಾಗಿರಿ, ವ್ಯಾಕ್ಸ್ ಇದೆ ಇದ್ದೇ ಇರುತ್ತೆ ಇದರಲ್ಲಿ. ಆದಷ್ಟು ತೆಳ್ಳಗಿರುವಂಥ ಬಳೆ ಥರ ಸಣ್ಣ ಸಣ್ಣ ನಾನು ಹಾಕ್ಕೊಂಡಿದ್ದೀನಲ್ಲ ಕೈಯಲ್ಲಿ ಬಳೆ, ಆ ರೀತಿ ಎಲ್ಲ ತೊಗೊಂಡ್ರೆ ವ್ಯಾಕ್ಸಿನ್ ಭಯ ಇಲ್ಲ. ಈ ರೀತಿ ಫುಲ್ಲಾಗಿ ರೌಂಡಾಗಿರುವಂಥ ಒಡವೆ ತೊಗೊಳ್ಳುವಾಗ ಭಯ ಇದ್ದೇ ಇರುತ್ತೆ. ಯಾಕಂದರೆ ರೀಸೆಂಟಾಗಿ ದೊಡ್ಡ ಅಂಗಡಿಯಲ್ಲಿ, ಹೆಸರೇಳೋದು ಬೇಡ, ದೊಡ್ಡ ಅಂಗಡಿಯಲ್ಲೇ ಒಂದು ಕಂಪ್ಲೇಂಟ್ ಫೈಲ್ ಆಗಿತ್ತು. ಏನಂತಂದರೆ ಈ ರೀತಿ ಬಳೆ ತೊಗೊಂಡಿದ್ದಾರೆ, ತೊಗೊಂಡ್ಮೇಲೆ ಏನಾಗಿದೆ ಅಂತಂದರೆ ಏನೋ ಒಂದು ಪರ್ಪಸ್ಗೆ ಅದನ್ನು ಅಡಮಾನ ಇಡೋದಕ್ಕೆ ಹೋಗಿದ್ದಾರೆ, ಅಲ್ಲಿ ಬ್ಯಾಂಕವ್ರು ಚೆಕ್ ಮಾಡಿಬಿಟ್ಟು ಇದರೊಳಗಡೆ ವ್ಯಾಕ್ಸ್ ಇದೆ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ಸೊ ಇದನ್ನು ಎತ್ಕೊಂಡೋಗಿ ಆ ಬಿಲ್ಲು ಮತ್ತು ಅಂಗಡಿಯಲ್ಲಿ ಕೇಳೋವಾಗ ಆ ವ್ಯಾಕ್ಸ್ಗೆ ದುಡ್ಡು ನಾವು ಕೊಡಲ್ಲ, ಗೋಲ್ಡಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರಂತೆ. ಮತ್ತು ತಗೊಳ್ಳೋವಾಗ ವ್ಯಾಕ್ಸ್ಗೂ ಸೇರಿನೇ ಅವರು ಗೋಲ್ಡ್ ರೇಟ್ ತೊಗೊಂಡಿರ್ತಾರೆ. ಸೊ ಈ ರೀತಿ ಎಲ್ಲ ವಿಷಯಗಳು ನಡೀತವೆ. ನಾನು ಹೇಳೋದಿಷ್ಟೇ, ಟ್ರಾನ್ಸ್ಪರೆಂಟಾಗಿ ಯಾವ ಅಂಗಡಿಯಲ್ಲಿ ವ್ಯಾಕ್ಸ್ ಇದೆ ಇದರಲ್ಲಿ, so gross weight net weight ಅಂತ ಹೇಳಿ ನಿಮಗೆ ಸಪ್ರೇಟಾಗಿ ಚಿನ್ನಕ್ಕೆ ಮಾತ್ರ ನಿಮಗೆ ದುಡ್ಡು ತಗೊಳ್ತಾರೋ ಅಂಥ ಅಂಗಡಿಗಳಲ್ಲಿ ತಗೊಳ್ಳಿ. ಕೆಲವು ಅಂಗಡಿಗಳಲ್ಲಿ ವ್ಯಾಕ್ಸ್ ತುಂಬಿಟ್ಟು ಆ ವ್ಯಾಕ್ಸ್ ಕಾಣೋ ಜಾಗದಲ್ಲಿ ಗೋಲ್ಡ್ ಲೇಪನ ಮಾಡಿಸಿರ್ತಾರೆ. ಸೊ ನಿಮಗದು ಗೊತ್ತಾಗೋದೇ ಇಲ್ಲ. ಆ ಥರ ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ತಗೊಳ್ಳೋಕ್ಕೆ ಹೋಗಬೇಡಿ. ಯಾವುದೇ ಅಂಗಡಿಯಲ್ಲಿ ನಾವು ಒಡವೆ ತೊಗೊಂಡ್ರು ರಿಟರ್ನಿಂಗ್ ಪ್ರೈಸ್ ನೀವು ಎಷ್ಟು ಕೊಡ್ತೀರಾ, ಇದಕ್ಕೆ ಎಷ್ಟು ಕೊಡ್ತೀರಾ, ಒಡ ಕಲ್ಲಿನ ಒಡವೆ ತೊಗೊಳ್ಳೋವಾಗ ಹೆಂಗೆ ನಮಗೆ ರೇಟ್ ಬೀಳುತ್ತೆ, ಸೊ ಇಂಥವೆಲ್ಲ ಕೇಳಿನೇ ತೊಗೋಬೇಕು. ಇಲ್ಲ ನಾವು ವ್ಯಾಕ್ಸ್ ಹಾಕ್ಸಿದ್ದೀವಿ, ನಿಮಗೆ ಮನೆ ನೀವು ಮತ್ತೆ ವಾಪಸ್ ಏನಾದರೂ ಒಂದು ಎರಡು ವರ್ಷನೋ ಮೂರು ವರ್ಷ ಬಿಟ್ಟು ತಂದರೆ ಆ ಗೋಲ್ಡಿನ ವೆಯ್ಟ್ ಏನು ನೆಟ್ ವೆಯ್ಟ್ ಏನಿದೆ ಅದಕ್ಕೆ ಮಾತ್ರನೇ ನಾವು ರೇಟ್ ಕೊಡ್ತೀವಿ, ವ್ಯಾಕ್ಸ್ದು ಮೈನಸ್ ಆಗುತ್ತೆ, ಈಗ ಕೂಡ ವ್ಯಾಕ್ಸ್ದು ಮೈನಸ್ ಆಗುತ್ತೆ ಅಂತ ಹೇಳಿದ್ರೆ ಮಾತ್ರನೇ ಈ ರೀತಿ ಒಡವೆಗಳನ್ನ ತಗೋಬೇಕು. ಆಲ್ಮೋಸ್ಟಾಗಿ ನಾನು ಹೇಳೋದಿಷ್ಟೇ, ವ್ಯಾಕ್ಸು ಇರುತ್ತೋ ಇಲ್ವೋ, ಆದಷ್ಟು ನಿಮಗೆ ಕಣ್ತುಂಬ ಒಡವೆ ಕಾಣಬೇಕು. ಈ ರೀತಿ ಬೋಲ್ ಥರ ಇರೋದು, ರೌಂಡ್ ಥರ ಇರೋದನ್ನು ತಗೊಳ್ಳೋವಾಗ ತುಂಬ ಹುಷಾರಾಗಿ ತಗೊಳ್ಳಿ. ಆದಷ್ಟು ಇಂಥ ಒಡವೆ ನೀವು ತಗೊಳ್ಳೋವಾಗ ಸಿಕ್ಕಾಪಟ್ಟೆ ಹುಷಾರಾಗಿರಬೇಕು. ಒಳಗಡೆ ಕಂಬಿ ಹಾಕಿರ್ತಾರೆ, ತಾಮ್ರದ ಕ ತಂತಿ ಥರ ಕಂಬಿಗಳನ್ನ ಹಾಕ್ಸಿರ್ತಾರೆ, ವ್ಯಾಕ್ಸ್ನ ತುಂಬಿರ್ತಾರೆ. ಸೊ ನಿಮ್ಗೊಂದು ಹತ್ತು ಗ್ರಾಮ್ ಎಕ್ಸ್ಟ್ರಾ ಹಾಕಿದ್ರೂ ಹತ್ತು ಗ್ರಾಮಿಂದ ಹತ್ತತ್ರ ಎಪ್ಪತ್ತು ಎಪ್ಪತ್ತೈದು ಸಾವಿರ ಬಂದು ನೀವು ಎಕ್ಸ್ಟ್ರಾ ಕೊಟ್ಬಿಡ್ತೀರಾ. ಸೊ ಹುಷಾರಾಗಿ ನೋಡಿ ತಗೊಳ್ಳಿ. ಒಡವೆಯಲ್ಲಿ ತುಂಬಾ ಸ್ಕ್ಯಾಮ್ ನಡೀತವೆ. ನಾವು ತುಂಬ ತುಂಬಾ ಹುಷಾರಾಗಿರಬೇಕು. ಒಡವೆದು ನಾಲೆಡ್ಜ್ ಇಲ್ಲದೆ ಒಡವೆ ಅಂಗಡಿಗೆ ಹೋಗಲೇಬಾರ್ದು. ನಾಲೆಡ್ಜ್ ಚೆನ್ನಾಗಿ ಇಟ್ಕೊಂಡು ನೀವು ಒಡವೆ ಅಂಗಡಿಗೆ ಹೋಗಿ. ಕಲ್ಲಿನ ಒಡವೆ ತಗೊಳ್ಳೋವಾಗ ನಿಮಗೆ ಕಲ್ಲಿನ ರೇಟು ಚಿನ್ನದ ರೇಟಿಗೆ ಬೀಳಲೇಬಾರ್ದು. ಈಗ ಒಂದು ಒಂದು ಗ್ರಾಮ್ ಕಲ್ಲಿದೆ ಅಂದರೆ ಅದಕ್ಕೆ ಒಂದು ಐನೂರು ಆರುನೂರು ರೂಪಾಯಿ ಒಳಗಡೆ ಕಲ್ಲಿನ ರೇಟ್ ತಗೊಳ್ತಾರೆ ಅಂದರೆ ಹಂಗಿದ್ರೆ ಓಕೆ. ಒಂದು ವೇಳೆ ಆ ಒಂದು ಗ್ರಾಮ್ಗೆ ಗೋಲ್ಡ್ ರೇಟೇ ಹಾಕ್ತಾರೆ ಅಂದರೆ ತಗೋಬೇಡಿ. ಸಣ್ಣ ಸಣ್ಣ ಸೇಟು ಅಂಗಡಿಗಳಲ್ಲಿ ಈ ವಿಷಯಗಳು ನಡೆದೇ ನಡೆಯುತ್ತೆ. ನಾನು ಕೂಡ ಎಷ್ಟೋ ಸಲ ಮೋಸ ಹೋಗಿದ್ದೀನಿ. ಕಲ್ಲಿನ ರೇಟೇ ಹಾಕ್ತಾರೆ, ಒಂದು ವೇಳೆ ವಾಪಸ್ ಕೊಡೋವಾಗ ಆ ಕಲ್ಲನ್ನು ಅವ್ರ ಹತ್ರ ಒಂದು ಚಿಮಟ ಇಟ್ಕೊಂಡಿರ್ತಾರೆ, ಅದರಲ್ಲಿ ತೆಗೆದ್ಬಿಟ್ಟು ಬರೀ ಚಿನ್ನ ಮಾತ್ರ ವೆಯ್ಟ್ ಹಾಕ್ತಾರೆ. ಸೊ ತುಂಬ ಲಾಸ್ ಆಗುತ್ತೆ. ಆದಷ್ಟು ಈ ರೀತಿ ಬೋಲ್ ಥರ ಇರೋ ಒಡವೆಗಳನ್ನ ಅವಾಯ್ಡ್ ಮಾಡಿ. ಆದಷ್ಟು ಚೆನ್ನಾಗಿ ಕಾಣಬೇಕು ನಮಗೆ ನೀಟಾಗಿ. ಇವಾಗ ನಾವು ಬಳೆ ತೊಗೊಳ್ತೀವಿ, ಒಳಗಡೆ ನೀಟಾಗಿ ಚಿನ್ನನೇ ಕಾಣಿಸ್ಬೇಕು, ಆ ರೀತಿ ಬಳೆ ತೊಗೊಳ್ಳಿ. ದಪ್ಪ ದಪ್ಪ ಕಲ್ಲುಗಳು ತೊಗೊಳ್ಳೋವಾಗ ದಪ್ಪ ದಪ್ಪ ಕಲ್ಲದ ಹಿಂದೆ ಕೂಡ ಸಣ್ಣ ಕಲ್ಲು ಹಾಕಿ ವ್ಯಾಕ್ಸ್ ಹಾಕಿರ್ತಾರೆ. ಸೊ ಈ ರೀತಿ ಎಲ್ಲ ವಿಷಯಗಳು ನಡೆಯುತ್ತೆ, ನೋಡ್ಕೊಂಡು ತಗೊಳ್ಳಿ. ಎಲ್ಲದಕ್ಕೂ ಗ್ಯಾರಂಟಿ ಕೊಡೋ ಅಂಗಡಿಯಲ್ಲಿ ಮಾತ್ರ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Take care, bye.